ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಹೇಗಿದ್ದೀರಾ ನೀವೆಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಲ್ಲರಿಗೂ ಬೆಳಗಿನ ಶುಭೋದಯ. ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಊರಿಂದ ಬಂದು ಮಾರನೇ ದಿವಸದ ವ್ಲಾಗ್ ಆಗಿರುತ್ತೆ ಇದು. ಊರಲ್ಲಿ ಸ್ವಲ್ಪ ತಡವಾಗಿ ಎದ್ದು ಎದ್ದು ಇವತ್ತು ಸ್ವಲ್ಪ ತಡವಾಗಿ ಎದ್ಬಿಟ್ಟೆ ನಾನು. ಅಷ್ಟೊತ್ತಿಗೆ ಸ್ವಲ್ಪ ಟೈಮ್ ಆಗಿತ್ತು. ನಾನು ತಿಂಡಿಗೆ ಇಡ್ಲಿಗೆ ನೆನೆಸಿಟ್ಟಿದ್ನಲ್ವ, ಸೊ ಪರವಾಗಿಲ್ಲ, ತಿಂಡಿಗೆ ಬೇಗ ಆಗುತ್ತೆ ಅಂತ ಅಂದ್ಕೊಂಡು ಎದ್ದೆ. ಎದ್ದು ನೋಡ್ತಿದ್ದಂಗೆ ಬಿಸಿಲು ತುಂಬ ಚೆನ್ನಾಗಿ ಇತ್ತು. ಈ ಚಳಿಗಾಲದಲ್ಲಿ ಬಿಸಿಲಲ್ಲಿ ಕುತ್ಕೊಂಡ್ರೆ ಒಂಥರ ತುಂಬ ಚೆನ್ನಾಗಿ ಅನಿಸುತ್ತೆ. ಆದರೆ ಬೆಳಗ್ಗೆನೇ ಬಿಸಿಲಲ್ಲಿ ಕುತ್ಕೊಂಡ್ರೆ ಮನೇಲಿ ಕೆಲಸಗಳಿರುತ್ತೆ. ತಡವಾಗಿ ಎದ್ದಿರೋದಕ್ಕೂ ಏನೋ ಇವತ್ತಿನ ಕೆಲಸಗಳೆಲ್ಲ ಗಡಿಬಿಡಿ ಗಡಿಬಿಡಿಯಲ್ಲಿ ಎಲ್ಲ ಎಡವಟ್ಟು ಎಡವಟ್ಟು ಆಗ್ಬಿಡ್ತು. ಸೊ ನಾನಿಲ್ಲಿ ಬೆಳಗ್ಗೆ ಸ್ವಲ್ಪ ಹೊತ್ತು ಸೂರ್ಯನ ಬೆಳಕು ತೊಗೊಂಡು ಕೈ ಮುಗ್ದು ಬೆಳಗಿನ ಫ್ರೆಶ್ ಅಪ್ ಎಲ್ಲ ಮಾಡಿಕೊಂಡು ನೆಕ್ಸ್ಟು ಅಡುಗೆ ಮನೆಗೆ ಎಂಟ್ರಿ ಆದೆ. ನೈಟ್ ನಾನಿಲ್ಲಿ ಇಡ್ಲಿ ಬ್ಯಾಟರ್ನ ರೆಡಿ ಮಾಡಿಟ್ಟಿದ್ದೆ. ಸೊ ಇದು ಏನಕ್ಕಂತ ನನಗೂ ಇನ್ನೂ ಕನ್ಫ್ಯೂಸ್ ಆಗ್ತಾಯಿದೆ, ಇಡ್ಲಿ ಮಾಡಲಾ, ಪಡ್ಡು ಮಾಡಲಾ, ದೋಸೆ ಮಾಡಲಾ ಅಂತ. Because idli ಅಂದರೆ ನಮ್ಮ ಅತ್ತೆ ಸ್ವಲ್ಪ ಇದು ಮಾಡ್ತಾರೆ. ಸೊ ಅವರು ದೋಸೆ ಮಾಡು ಅಂದರು. ಬಟ್ ಇದಕ್ಕೆ ಅನ್ನ ಜಾಸ್ತಿ ಹಾಕಿ ರುಬ್ಬಿದ್ನಲ್ವ, ದೋಸೆ ಬರೋದಿಲ್ಲ, ಪಡ್ಡು ಮಾಡೋಣ ಅಂತ ಅಂದ್ಕೊಂಡು ಆ ಪಡ್ಡನ್ನು ಏನಾದರೂ ಮಾಡೋಣ ಅಂತ ಚಟ್ನಿಗೆ ಫಸ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಶೇಂಗಾ ಮತ್ತು ಪುದೀನ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಚಟ್ನಿ ಆದರೆ ಆಮೇಲೆ ನೋಡೋಣ ಯಾವ್ದು ಬರುತ್ತೆ, ಪಡ್ಡು ಬಂದಿಲ್ಲ ಅಂದರೆ ಇಡ್ಲಿನಾದರೂ ಮಾಡೋಣ ಅಂತ. ಸೊ ಇಲ್ಲಿ ಚಟ್ನಿಗೆ ಎಲ್ಲ ರೆಡಿ ಆಯಿತು. ನಾನು ಚಟ್ನಿನ ಕೊನೆಯದಾಗಿ ರುಬ್ಕೊಳ್ತೀನಿ. ಫಸ್ಟ್ ಎಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಮಾರ್ಕೆಟಿಂದ ತರಕಾರಿನೆಲ್ಲ ತೊಗೊಂಡು ಬಂದಿದ್ರು. ಹಾಗೆ ಫ್ರಿಜ್ಜಲ್ಲಿ ಇದ್ದಿದ್ದಂಥ ಹಳೆ ತರಕಾರಿ ಹಾಳಾಗಿದ್ದು ಅವನ್ನೆಲ್ಲನೂ ಕಸಗಳನ್ನೆಲ್ಲ ತೆಗೆದೆ. ಮತ್ತು ಬೀಟ್ರೂಟ್ ಇತ್ತು, ಬೀಟ್ರೂಟ್ ಪಲ್ಯ ಮಾಡ್ಕೊಳ್ಳೋಣ ಮಧ್ಯಾಹ್ನ ಊಟಕ್ಕೆ ಅಂತ ಬೀಟ್ರೂಟ್ನ ಸಿಪ್ಪೆನೆಲ್ಲ ತೆಕ್ಕೊಳ್ತೀನಿ. ಸೊ ಎಲ್ಲ ಕಸಗಳನ್ನೆಲ್ಲ ಒಂದ್ಸಲ ತೊಗೊಂಡು ಡಸ್ಟ್ಬಿನಿಗೆ ಹಾಕ್ಬಿಡೋಣ ಅಂತ ಅದನ್ನು ಹಾಗೆ ಇಟ್ಕೊಂಡಿದ್ದೆ. ಇಲ್ಲಿ ಪ್ಲೇಟಲ್ಲಿ ಚಟ್ನಿಗೆ ರೆಡಿ ಮಾಡ್ಕೊಂಡಿದ್ನಲ್ಲ, ಸ್ಕೂಲಿಗೆ ಬೇರೆ ಟೈಮ್ ಆಗುತ್ತೆ. ಸೊ ಅದನ್ನು ಲೇಟಾಗಿ ರುಬ್ಬಿದ್ರೆ ಅವನಿಗೆ ಮಧ್ಯಾಹ್ನಕ್ಕೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಲೇಟಾಗಿ ರುಬ್ತೀನಿ. ಮತ್ತು ಇಲ್ಲಿ ಬೀಟ್ರೂಟಿನ ಸಿಪ್ಪೆನೆಲ್ಲ ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ. ಎಲ್ಲ ಕಸಗಳನ್ನೆಲ್ಲ ಒಂದ್ಸಲ ಮಾಡ್ಕೊಂಡ್ಬಿಟ್ರೆ ಆಮೇಲೆಲ್ಲ ಆರಾಮ ಅನಿಸುತ್ತೆ. ಸೊ ಇವಾಗ ಎಲ್ಲ ಕಸನೆಲ್ಲ ತೆಗೆದು ಡಸ್ಟ್ಬಿನ್ನಿಗೆ ಹಾಕಿ ಪಡ್ಡನ್ನು ಹೊಯ್ದೆ. ಬಟ್ ಚೆನ್ನಾಗೇ ಬಂತು. ಬಟ್ ಅದು ಸ್ವಲ್ಪ ಮೆತ್ತಗೆ ಅನಿಸ್ತಲ್ವ, ಅದು ಏಳ್ತಾ ಇರಲಿಲ್ಲ, ಸ್ವಲ್ಪ ಒಂಥರ ಮೆತ್ತ ಮೆತ್ತಗೆ ಅನಿಸ್ತಾ ಇತ್ತು. ಸೊ ಏನು ಮಾಡಲಿ ಅಂತ ಗೊತ್ತಾಗಿಲ್ಲ. ಸೊ ನಾನು ಮೊನ್ನೆ ನನ್ನ ಫ್ರೆಂಡು ಶ್ರುತಿಯವ್ರ ವ್ಲಾಗಲ್ಲಿ ಕಪ್ಪಿಡ್ಲಿ ಮಾಡಿದ್ದನ್ನು ನೋಡ್ಕೊಂಡಿದ್ದೆ. ಸೊ ಲೋಟಗಳು ಕಪ್ಪಿದ್ವಲ್ಲ, ಅದರಲ್ಲಿ ನಾನು ಟ್ರೈ ಮಾಡೋಣ ಅಂತ ನಾನು ಕಪ್ಸ್ನೆಲ್ಲ ತೊಗೊಂಡು ಬೇಗ ಬೇಗ ಅರ್ಜೆಂಟ್ ಅರ್ಜೆಂಟ್ ಟೈಮ್ ಬೇರೆ ಆಗಿತ್ತಲ್ವ, ಹಾಗೆ ಡೈರೆಕ್ಟಾಗಿ ಹಿಟ್ಟನ್ನು ಹಾಕಿಟ್ಬಿಟ್ಟೆ. ಸೊ ಆ ಕಪ್ಸಿಗೆ ನಾನು ಎಣ್ಣೆ ಹಚ್ಚಬೇಕಾಗಿತ್ತು. ಆಮೇಲೆ ನೆನಪಾಯಿತು, ಅಯ್ಯೋ ಎಣ್ಣೆ ಹಚ್ಚಿಲ್ಲ, ಅದು ಏಳುತ್ತೋ ಇಲ್ವೋ, ಅಲ್ಲೇ ಅಂಟ್ಕೊಂಡ್ಬಿಡುತ್ತೋ ಏನೋ ಅಂತ ಅಂದ್ಕೊಂಡು ಹಾಗೆ ಇಡ್ಲಿನ ಬೇಯೋದಕ್ಕೆ ಇಟ್ಕೊಂಡೆ, ಬಟ್ ಪರವಾಗಿಲ್ಲ, ಚೆನ್ನಾಗೇ ಬಂತು. ಇನ್ನೊಂದು ಸ್ವಲ್ಪ ಬೇಯಬೇಕಿತ್ತು. ಋತ್ವಿಕಿಗೆ ಸ್ಕೂಲಿಗೆ ಟೈಮ್ ಆಗಿತ್ತು, ನಾನು ಎದ್ದಿದ್ದು ಲೇಟ್ ಆಯಿತು. ಇವತ್ತು ತಿಂಡಿನೂ ಬೇರೆ ಈ ಥರ ಎಡವಟ್ಟು ಆಗ್ತಾಯಿದೆ. ಸೊ ನಿಮ್ಗೆ ಯಾರಿಗೆ ಈ ಥರ ಎಲ್ಲ ಅನುಭವ ಆಗಿದೆ, ಎಕ್ಸ್ಪೀರಿಯೆನ್ಸ್ ಆಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಸೊ ನಾವು ಕಾಮಾಗಿ ಎದ್ದು ಮಾರ್ನಿಂಗ್ ಬೇಗ ಎದ್ದರೆ ಎಲ್ಲ ಕೆಲಸಗಳು ಚೆನ್ನಾಗೇ ಆಗುತ್ತೆ. ಒಂದು ಸ್ವಲ್ಪ ತಡವಾಗಿ ಎದ್ದು ಈ ಥರ ಸ್ಕೂಲಿಗೆ ಕಳ್ಸೋದಾಗಿರ್ಬೋದು, ಈ ಥರ ಇದ್ದರೆ ಕಷ್ಟ ಆಗುತ್ತೆ. ನೋಡ್ತಾ ಇರ್ಬೋದು, ತಿಂಡಿ ಎಲ್ಲ ರೆಡಿ ಆಯಿತು. ನೆಕ್ಸ್ಟು ನಾನು ಮಧ್ಯಾಹ್ನ ಊಟಕ್ಕೆ ಇವತ್ತು ಒಂದು ಸ್ಪೆಷಲ್ಲಾಗಿ ಚಳಿಗಾಲಕ್ಕೆ ಗಂಟ್ಲಿಗೆ ಹಿತವಾಗಿರುವಂತಹ ಸಾಂಬಾರನ್ನ ಮಾಡ್ಕೊಳ್ತಾ ಇದ್ದೀನಿ. ಹುರುಳಿಕಾಳು ತಿಳಿ ಸಾರನ್ನ ಮಾಡ್ತಾಯಿದ್ದೀನಿ. ಇಲ್ಲಿ ಹುರುಳಿಕಾಳನ್ನ ನೀಟಾಗಿ ಆರಿಸ್ಕೊಂಡು ತೊಳೆದು ಒಂದು ಕುಕ್ಕರಿಗೆ ಹಾಕಿ 3 ಟೊಮೊಟೊನ ಹಾಕಿ 3 ವಿಷಲ್ ಹೊಡೆಸ್ಕೊಳ್ತೀನಿ. ವಿಷಲ್ ಆಗೋವರೆಗೂ ನಾನಿಲ್ಲಿ ಬೀಟ್ರೂಟ್ನ ತುರ್ಕೊಳ್ತಾ ಇದ್ದೀನಿ. ಬೀಟ್ರೂಟ್ ಪಲ್ಯ ಮಾಡೋಣ ಅಂತ. ಬೀಟ್ರೂಟ್ ಹಾರ್ಟಿಗೆ ತುಂಬಾ ಒಳ್ಳೆಯದು ಆ್ಯಂಡ್ ಬೀಟ್ರೂಟಿಂದ ತುಂಬಾ ಹೆಲ್ತ್ ಬೆನಿಫಿಟ್ ಇದೆ. ಇದು ನಾರ್ಮಲಾಗಿ ಒಗ್ಗರಣೆ ಹಾಕಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಹಸಿಮೆಣಸಿಕಾಯಿ ಯೂಸ್ ಮಾಡಿಲ್ಲ, ಒಣ ಮೆಣಸಿಕಾಯಿ ತೊಗೊಂಡಿದ್ದೀನಿ. ಎಣ್ಣೆ, ಸಾಸಿವೆ, ಕಡಲೆಬೇಳೆನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಕರಿಬೇವು, ಜಜ್ಜಿರೋ ಬೆಳ್ಳುಳ್ಳಿ ಹಾಗೆ ಒಣಮೆಣಸು, ಒಂದು ಈರುಳ್ಳಿನ ಹೆಚ್ಕೊಂಡು ಒಗ್ಗರಣೆ ಆದಮೇಲೆ ಒಂದು ಟೊಮೊಟೊನ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಂಡ ನಂತರ ತುರಿದಿಟ್ಕೊಂಡಿರೋ ಬೀಟ್ರೂಟ್ನ ಹಾಕಿ ಒಂದು ಲೋಟ ನೀರು ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಬೇಯೋದಕ್ಕೆ ಬಿಡ್ತೀನಿ. ಸೊ ಇಲ್ಲಿಗೆ ಇದು ರೆಡಿ ಆಗುತ್ತೆ. ನೆಕ್ಸ್ಟ್ ಬಂದು ನಾನಿಲ್ಲಿ ತಿಳಿ ಸಾಂಬಾರಿಗೆ 1 ಚಮಚ ಜೀರಿಗೆ, 1 ಚಮಚ ಕಾಳುಮೆಣಸು ಹಾಗೆ ಒಂದು 4ರಿಂದ 5 ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಇದನ್ನು ಪೇಸ್ಟ್ ಮಾಡ್ಕೊಳ್ಬೇಕು. ನಂತರ ಇಲ್ಲಿ ವಿಷಲ್ ಆಗಿದೆ, ಚೆನ್ನಾಗಿ ಬೆಂದಿದೆ ಇದು ಹುರುಳಿಕಾಳು. ಈಗ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ, ಸಾಸಿವೆ, ಕರಿಬೇವು ಇದನ್ನೆಲ್ಲ ಒಗ್ಗರಣೆ ಹಾಕ್ಕೊಂಡು ನಂತರ ಒಣಮೆಣಸು, ಒಂದು ಈರುಳ್ಳಿನ ಒಗ್ಗರಣೆ ಮಾಡ್ಕೊಂಡ ನಂತರ ಇದಕ್ಕೆ ನಾನು ಇಲ್ಲಿ ಜಾಲರಿಯಿಂದ ಇದನ್ನು ಸೋಸ್ಕೊಳ್ತೀನಿ ಕಟ್ಟನ್ನ. ಯಾಕೆ ಅಂದರೆ ಅದು ಸ್ಮ್ಯಾಶ್ ಮಾಡಿದ್ರೆ ಅಷ್ಟು ಸ್ಮ್ಯಾಶ್ ಆಗಲ್ಲ. ಸೊ ಅದನ್ನು ಮಿಕ್ಸಿಯಲ್ಲಿ ಒಂದು ಸಲ ರುಬ್ಬಿಸ್ಕೊಳ್ಳೋಣ ಅಂತ. ಇವಾಗ ನಾನು ಇದನ್ನು ಒಂದು ರೌಂಡ್ ಮಿಕ್ಸಿ ಒಳಗೆ ಹಾಕಿ ರುಬ್ಬಿಸ್ಕೊಳ್ತೀನಿ. ತುಂಬ ತರಿ ತರಿ ಇದ್ದರೆ ಸಾಕು, ತುಂಬ ನುಣ್ಣಗೇನು ರುಬ್ಬೋದೇನು ಅವಶ್ಯಕತೆ ಇಲ್ಲ. ಈಗ ಈ ಸಾಂಬಾರಿಗೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣ ನೆನೆಸಿಟ್ಟಿದ್ದೆ, ಅದನ್ನು ಹುಳಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಂತರ ರುಬ್ಕೊಂಡಿದ್ವಲ್ವ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಜೀರಿಗೆ ಕಾಳುಮೆಣಸನ್ನ ಜಜ್ಕೊಂತೀವಲ್ವ, ಸೊ ಅದನ್ನು ಕೂಡ ಇದಕ್ಕೆ ಹಾಕ್ಕೊಳ್ಬೇಕು. ನೀರು ಕ್ವಾಂಟಿಟಿ ಎಷ್ಟು ಬೇಕು, ಸಾಂಬಾರು ಸ್ವಲ್ಪ ತೆಳುಗೆ ದಪ್ಪಗೆ ಆ ಥರ ನೋಡಿ ಹಾಕ್ಕೊಳ್ಬೋದು. ಇಲ್ಲಿ ಈ ರೀತಿ ಜಜ್ಜಿಟ್ಕೊಂಡಿದ್ದೀನಲ್ವ ಇದು ಮೇಯ್ನ್ ಇಂಗ್ರೀಡಿಯೆಂಟ್ಸ್. ಹಾಗೆ ಇದಕ್ಕೆ ಕೊತ್ತಂಬರಿ ಕಾಳು ಬೇಕಿತ್ತು, ಸೊ ನನ್ನ ಹತ್ರ ಕೊತ್ತಂಬರಿ ಕಾಳಿರಲಿಲ್ಲ, ಹಾಗಾಗಿ ಕೊತ್ತಂಬರಿ ಪುಡಿನ ಸೇರಿಸ್ಕೊಳ್ತೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಂಡ್ರೆ ಆಯಿತು. ನೊರೆ ಎಲ್ಲ ಹೋಗೋ ಥರ ನೀಟಾಗಿ ಚೆನ್ನಾಗಿ ಕುದಿಸ್ಕೊಂಡ್ರೆ ಈ ಚಳಿಗೆ ಗಂಟ್ಲು ನೋವಿಗೆಲ್ಲ ಸೂಪರಾಗಿರೋ ತಿಳಿ ಸಾಂಬಾರು ರೆಡಿ ಆಗುತ್ತೆ. ಇದು ಬಿಸಿ ಬಿಸಿ ಅನ್ನದ ಜೊತೆ ಊಟ ಮಾಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ನನ್ನ ಇವತ್ತು ಗಡಿಬಿಡಿ ಮಾರ್ನಿಂಗ್ ರುಟೀನ್ ಇಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ.
ಫುಲ್ ಡೇ ವ್ಲಾಗ್ನ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡೆ. ಫುಲ್ ಡೇ ವ್ಲಾಗ್ ಕೂಡ ರೆಡಿ ಇದೆ. ಬಟ್ ನಾನಿಲ್ಲಿ ಆಫ್ ಮಧ್ಯಾಹ್ನ ತನಕ ವ್ಲಾಗ್ನ ಕಟ್ ಮಾಡಿ ನೆಕ್ಸ್ಟ್ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ತುಂಬ ಲೆಂತಿ ಆಗಿಬಿಡುತ್ತೆ. ಸೊ ಮಧ್ಯಾಹ್ನ ಮೇಲೆಲ್ಲ ಏನಾಯಿತು ಮತ್ತು ದೇವಸ್ಥಾನದಲ್ಲಿ ಕಾರ್ತಿಕ ಪೂಜೆ ಅವನ್ನೆಲ್ಲ ವ್ಲಾಗ್ನ ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. Thank you all, take care, bye.